ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಒಂಬತ್ತು ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಸಮ್ಮುಗ ಸಾಲಿಗೆ ರೆಡಿ ಮಾಡ್ಯಾರ್ರಿ. ರೆಡಿ ಆಗ್ಯಾನ ರೀ ಸಾಲಿಗೆ ಹೋಲಕ್ಕೆ ಅವನು. ಈಗ ಸದ್ಯ ಸಾಲಿಗೆ ಹೋಲಕ್ಕೆ ಏನು ಹೇಳ್ಸ್ಕೊಳಂಗಿಲ್ಲ ರೀ ಸಮ್ಮು ಒಟ್ಟು ಒಂದು ಸ್ವಲ್ಪನೂ. ಸಾಲಿ ಟೈಮ್ ಆಗ್ಯದಪ್ಪ ತಯಾರಾಗ ಅಂದ ತಕ್ಷಣ ತಯಾರತ್ತಾನ. ಪ್ರತಿಭಾ ತಯಾರು ಮಾಡ್ತಾಳ್ರಿ. ಒಯ್ದ ರೋಡಿನ ತನಕ ಬಿಟ್ನು ಬರ್ತಾಳ್ರಿ. ಹೋತಾನ್ರಿ ಅವ ಒಬ್ಬನ ಸಾಲಿಗೆ. ಈಗ ಬರ್ರಿನೂ ಅನ್ನಂಗಿಲ್ಲ ರೀ ನಮ್ಗೆ. ಅವಾಗೆಲ್ಲ ಮೊದ್ಲ ನೀವು ಬರ್ರಿ ಬರ್ರಿ ಅಂತಿದ್ರಿ, ಮಮ್ಮಿ ನೀ ಬಾ ಪಪ್ಪ ಬಾ ಅಂತಿದ್ರಿ. ಈಗ ಬಾ ಅನ್ನಂಗಿಲ್ಲ ಏನಿಲ್ಲ. ಒಬ್ಬನ ಹೋತಾನ್ರಿ ಸಾಲಿಗೆ. ಬಸ್ ಬಂತು ಹೋಗಪ್ಪ ಅಂದ ತಕ್ಷಣ ತಯಾರಾಗಿ ಹೋಗ್ಬಿಡ್ತಾನೆ ರೀ ಸಾಲಿಗೆ. ಈಗ ರೆಡಿ ಆಗ್ಯಾನ ನೋಡ್ರಿ ಸಮ್ಮು. ಈಗ ಪ್ರತಿಭಾ ಒಯ್ದ ಸಮ್ಮುಗ ಸಾಲಿಗೆ ಕಳ್ಸಿ ಬರ್ತಾಳ್ರಿ. ಸಾಲಿಗಿಲ್ರಿ, ರೋಡಿನ ತನಕ ಬಿಟ್ಟು ಬರ್ತಾಳೆ. ವ್ಯಾನ್ ಬರ್ತದ, ವ್ಯಾನ್ಯಾಗ ಹೋತಾನ್ರಿ. ಒಂಬತ್ತುವರೆ ಒಂಬತ್ತುವರೆ ಒಂಬತ್ತುವರೆಗೆ ಅದ. ಟಿಫನ್ ಬ್ಯಾಗ್ ತೊಗೊಂಡ್ರಿ, ಟಿಫನ್ ಬ್ಯಾಗ. ಈಗ ನೋಡ್ರಿ ಸಮ್ಮು ಅಂತ ಸಾಲಿಗೆ ಹೋದನ್ರಿ. ಪ್ರತಿಭಾ ಒಯ್ದ ಬಿಟ್ಟು ಬಂದು ನೋಡ್ರಿ. ರೋಡಿನ ತನಕ ವ್ಯಾನ್ ಬಂದ ಕರ್ಕೊಂಡು ಹೋಯ್ತ್ರಿ. ಈಗ ದೊಡ್ಡಮ್ಮ ರೊಟ್ಟಿ ಮಾಡ್ತಾರ್ರಿ. ಈಗ ಪ್ರತಿಭಾ ಪಲ್ಯ ಅದು ಮಾಡ್ಯಾಳ್ರಿ. ಈಗ ದೊಡ್ಡಮ್ಮ ರೊಟ್ಟಿ ಮಾಡ್ತಾರ್ರಿ ನಂಗೆ ಉಳ್ಳಕ್ಕೆ ಬಿಸಿ ಬಿಸಿ ಜೋಳದ ರೊಟ್ಟಿ. ಮತ್ತು ಪ್ರತಿಭಾ ಅಂತ ತತ್ತಿ ಸಾರು ಮಾಡ್ಯಾಳ್ರಿ ನನಗೆ. ತತ್ತಿ ಸಾರು ಬಿಸಿ ಬಿಸಿ ಜೋಳದ ರೊಟ್ಟಿ ರೀ. ಸದ ದೊಡ್ಡಮ್ಮ ರೊಟ್ಟಿ ಚಂದ ಮಾಡ್ತಾರೆ. ಅವ್ರು ರೊಟ್ಟಿ ಯಾವ ರೀತಿ ಮಾಡ್ತಾರೆ ದೊಡ್ಡಮ್ಮ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ನಾನು. ಹೆಂಗೆ ಮಾಡ್ತಾರೆ ನಮ್ಮ ದೊಡ್ಡಮ್ಮ ರೊಟ್ಟಿ ಅಂಥೇಳಿ. ಬರ್ರಿ ಹಂಗಿದ್ರೆ ದೊಡ್ಡಮ್ಮ ಯಾವ ರೀತಿ ರೊಟ್ಟಿ ಮಾಡ್ತಾರೆ ಅಂತ ಹೇಳಿ ನೋಡ್ಕೊಂಬರಮ್ರಿ. ಆದರೆ ನಾನು ಹೊರಗೆ ಹೋಗಿ ನಾನಂತೂ ವೀಡಿಯೋಸ್ ಮಾಡಂಗಿಲ್ಲ ರೀ. ಆದರೆ ಟ್ರೈಫೋಡ್ನಾಗ ಫೋನ್ ಹಾಕಿಬಿಟ್ಟು ಬರ್ತೀನಿ ರೀ. ಬಂದ ವಾಯ್ಸ್ ಓವರ್ ಕೊಡ್ತೀನಿ ರೀ. ಯಾಕಂದ್ರೆ ನಾವು ಹೊರಗೆ ಹೋದಂತಂದ್ರೆ ಬೈಸ್ಕೋಬೇಕಾಗ್ತದೆ ರೀ ಮತ್ತು ಅವ್ರ ಕೈಲಿಂದ. ಅದಕ್ಕೆ ಟ್ರೈಫೋಡ್ನಾಗ ಫೋನ್ ಇಟ್ಟು ಬಂದು ವಾಯ್ಸ್ ಓವರ್ ಕೊಡ್ತೀನಿ ರೀ. ಇಲ್ಲಿ ನೋಡ್ರಿ ನಮ್ಮ ದೊಡ್ಡಮ್ಮ ಈಗ ರೊಟ್ಟಿ ಮಾಡಕತ್ತಾರೆ ರೀ. ಸಮೋಸಾಲಿಗೆ ಹೋದ್ಮೇಲೆ ಸಮ್ಮುಗ ಸಾಲಿಗೆ ಟಿಫನ್ಗಂತ್ರ ಇವತ್ತು ಏನೂ ಮಾಡಿಲ್ಲ ರೀ. ಅವ್ನಿಗೆ ಒಂದು ಸ್ವಲ್ಪ ಹುಷಾರಿಲ್ಲ ರೀ, ಊಟನ ಮಾಡಲಾಗ್ಯಾನ ಸಾಲಿಗೆ. ಟಿಫನ್ ಕಟ್ಟಿದ್ರು ಭೀ ಅದ್ರ ಸಲಕ ಏನು ಮಾಡ್ಯಾರ ಅಂತಂದ್ರೆ ರೀ, ಬರೀ ಒಂದಿಷ್ಟು ಅವ್ರ ಪಪ್ಪ ನೀನು ಖಾರ ಜಿಲೇಬಿ ಅದು ತೊಗೊಬಂದ್ರಿ, ಅದನ್ನೇ ಹಾಕಿ ಕೊಟ್ಟಿದ್ದೇವೆ ರೀ. ಮತ್ತು ಅವ್ರ ಪಪ್ಪಾಗ ಸಾಲಿಗೆ ಪಪ್ಪ ಕಳ್ಸು ಮಮ್ಮಿ ಆಲೂಗಡ್ಡೆ ತೊಗೊಂಬಾನು ಅಂತ ಹೇಳಿದ್ರಿ. ಅವ್ರ ಪಪ್ಪ ಒಯ್ದ ಸಾಲಿಗೆ ಕೊಟ್ಟು ಬರ್ತೀನಿ ಅಂತಂದಾರಿ ಮಧ್ಯಾಹ್ನ ಟೈಮಿಗೆ. ಹಾಗಾಗಿ ಟಿಫನ್ಗೆ ಏನು ಕಟ್ಟಿಲ್ಲ ರೀ ಇವ್ನಿಗೆ ಅಷ್ಟೇ ಇವತ್ತು, ಬರೀ ಖಾರ ಜಿಲೇಬಿ ಅಷ್ಟೇ ಕಟ್ಟ್ಯಾರ ರೀ. ಈಗ ನೋಡ್ರಿ ದೊಡ್ಡಮ್ಮ ರೊಟ್ಟಿ ನೋಡ್ರಿ ಯಾವ ರೀತಿ ಮಾಡಕತ್ತಾರ ಅಂತ ಹೇಳಿ. ರೊಟ್ಟಿ ಅಂತ್ರ ಭಾರಿ ಮಸ್ತ್ನೇ ಮಾಡ್ತಾರೆ ನಮ್ಮ ದೊಡ್ಡಮ್ಮ. ಅಂದ್ರೆ ಹಿಟ್ಟು ನಾದುದ ಒಂದು ಹದವಾಗಿ ಹಿಟ್ಟು ನಾದ್ರ ರೊಟ್ಟಿ ಮಾಡೋಕೆ ಅಷ್ಟು ಚಂದ ಬರ್ತದೆ ಅಂತಲೇ ಹೇಳ್ಬೋದು ರೀ. ನೋಡ್ರಿ ಅವ್ರ ಕೈಲಿಂದ ಬಡ್ದು ಮಾಡ್ತಾರೆ ರೀ ರೊಟ್ಟಿ. ನಾವು ಇನ್ನೂ ಬೆಲ್ಲಣಿಲಿಂತದು ಮಾಡ್ತೀನಿ ರೀ ನಾನು ಕೂಡ ರೊಟ್ಟಿ. ಆದ್ರೆ ದೊಡ್ಡಮ್ಮ ಇಲ್ರಿ, ಅವರ ಕೈಲಿಂತೆ ಬಡ್ದು ಮಾಡ್ತಾರೆ ರೀ ರೊಟ್ಟಿ ಯಾವಾಗ್ಲೂ. ಅವರ ಬೆಲ್ಲಣಿಗಿಲಿಂತದು ರೊಟ್ಟಿ ಮಾಡಂಗಿಲ್ಲ ರೀ. ನೋಡ್ರಿ ಯಾವ ರೀತಿ ಕೈಲಿಂದ ಬಡಿಕತ್ತಾರ ಅಂಥೇಳಿ. ರೊಟ್ಟಿ ನೋಡ್ರಿ ಎಷ್ಟು ಚಂದ ಮಾಡ್ಯಾರಂತ. ಫ್ರೆಂಡ್ಸ್, ಮತ್ತು ಇನ್ನೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ ರೀ ನಾನು. ಯಾಕಂತಂದ್ರೆ ನಾನು ಅವಾಗ ದಿನ ಒಲೆ ಮೇಲೆ ಪೂಜೆ ಮಾಡಿ ರಂಗೋಲಿ ಅದೆಲ್ಲ ಹಾಕ್ತಿದ್ರಿ. ಆದ್ರೆ ಈಗ ಸದ್ಯಕ್ಕೆ ನಾನು ಅಂದ್ರೆ ಬಾಣಂತನ ಎಲ್ಲ ಮುಗಿದ ಮೇಲೆ ಮತ್ತು ಆಮೇಲೆ ನಾನು ಪೂಜೆ ಮಾಡೋದು, ರಂಗೋಲಿ ಹಾಕೋದೆಲ್ಲ ಮಾಡ್ತೀನಿ ರೀ. ಆದ್ರೆ ಈಗ ಸದ್ಯಕ್ಕೆ ದೊಡ್ಡಮ್ಮರಿಗಂತೂ ರಂಗೋಲಿ ಅದೆಲ್ಲ ಹಾಕ್ಲಕ್ಕೆ ಬರಂಗಿಲ್ಲಲ್ರಿ, ಹಾಗಾಗಿ ಅವ್ರೇನು ಮಾಡೋಂಗಿಲ್ಲ. ಹಾಗಾಗಿ ನೋಡಿರಿ ಇವಾಗ ಒಲೆ ಮ್ಯಾಗ ರಂಗೋಲಿ ಇಲ್ಲ ಏನಿಲ್ಲ. ಯಾಕಂದ್ರೆ ನಾನಂತ್ರ ಮನೆಯಿಂದ ಹೊರಗೆ ಬರಂಗಿಲ್ಲ, ಮನೆಯಿಂದ ಹೊರಗೆ ಬಂದ್ರೆ ಬೈಸ್ಕೋಬೇಕಾಗ್ತದ. ಹಾಗಾಗಿ ನಾನು ಈಗ ರಂಗೋಲಿ ಅದು ಹಾಕಕ್ಕೂ ಬರಲ್ಲಾಗೇನ್ರಿ, ಏನಿಲ್ಲ. ಫುಲ್ ಬಾಗಿಲು ಮುಚ್ಚಿಬಿಡ್ತಾರೆ ರೀ, ನನಗೆ ಅವ್ರು ಹೊರಗೆ ಬರೋಕ್ಕೆ ಬಿಡಂಗಿಲ್ಲ. ಇಲ್ಲೇ ಅವ್ವ ಕುಂತಾರ ನೋಡ್ರಿ, ಈ ಕಡೆ ಕಾಣಿಸ್ತಿರ್ಬೋದು ನಿಮ್ಗೆ, ಒಂದು ಸ್ವಲ್ಪ ಕಾಣಿಸ್ತಾರೆ ರೀ ಅವ್ವ. ದೊಡ್ಡಮ್ಮ ರೊಟ್ಟಿ ಮಾಡಕತ್ತಾರ, ಅವ್ವ ಅಂತ ಮಾತು ಹೇಳ್ಕೋತ ಕೂತಾರ್ರಿ ಅವರು. ಪ್ರತಿಭಾನು ಕೂತಾಳ್ರಿ ಅಲ್ಲೇ ಬಾಜು ಸೈಡ್ನ್ಯಾಗ. ಪ್ರತಿಭಾ ಊಟ ಮಾಡಕತ್ತಾಳ್ರಿ ಈಗ. ಮತ್ತು ಇನ್ನೇನಪ್ಪ ಅಂತಂದ್ರೆ ರೀ, ಅಮ್ಮ ವಿಡಿಯೋದೊಳಗೆ ಕಾಣಿಸಲಾಗ್ಯಾರ ಅಂತ ಹೇಳಿದ್ರಿ. ಅಮ್ಮ ಎಲ್ಲಿಗೂ ಹೋಗಿಲ್ರಿ, ಇಲ್ಲೇ ಯಾರ ರೀ ಮನ್ಯಾಗ. ಆದ್ರೆ ವೀಡಿಯೋಸ್ ನಾನು ಹೊರಗೆ ಬಂದ ವೀಡಿಯೋಸ್ ಅದು ಮಾಡ್ಕೊಂಡ್ರೆ ಎಲ್ಲರೂ ಕಾಣಿಸ್ತಾರೆ ರೀ. ಆದ್ರೆ ನಾನು ಬರ್ಲಾರ ಸಲ್ಯಾಕ ಯಾರೂ ಕಾಣಿಸಂಗಿಲ್ಲ. ಹಾಗಾಗಿ ಈಗ ಟ್ರೈಫೋಡ್ ಬಂದಿತ್ತಲ್ರಿ, ಅದಕ್ಕೆ ನಾನು ಒಯ್ದೆ ಟ್ರೈಫೋಡ್ನ್ಯಾಗ ಫೋನ್ ಇಟ್ಟು ಬಂದು ಕೂತ್ಬಿಟ್ಟಿನಿ ರೀ ಮನ್ಯಾಗ. ನಾನು ಹೊರಗೆ ಮತ್ತು ನಾನು ಮೊಬೈಲ್ ಹಿಡ್ಕೊಂಡು ನಿಂತನಪ್ಪ ಅಂದ್ರೆ ಬೈಸ್ಕೋಬೇಕಾಗ್ತದೆ. ಆ ಟ್ರೈಫೋಡ್ನಾಗ ಫೋನ್ ಹಾಕಿ ಬಂದು ನಾನು ಮನ್ಯಾಗ ಕೂತ್ಬಿಟ್ಟಿನಿ ರೀ. ಈಗ ವಯಸ್ಸವ್ರು ಕೊಡಕತ್ತೀನಿ ನಾನು, ಕೊಡ್ಲಾಕತ್ತೀನಿ ರೀ ನಾನು ಅದ್ರ ಸಲಕೇನೆ. ರೊಟ್ಟಿ ನೋಡಿರಿ ಚಂದ ಮಾಡಕತ್ತಾರೆ ನಮ್ಮ ದೊಡ್ಡಮ್ಮ ಅಂಥೇಳಿ. ರೊಟ್ಟಿ ಅಂತ್ರ ಇಷ್ಟು ಜಿಗಿಯಾಗಿರ್ತಾವ್ರಿ ಅವ್ರು ಮಾಡಿದ ರೊಟ್ಟಿ. ನಮ್ಮ ರೊಟ್ಟಿಗಳ ಏನೋ ರೊಟ್ಟಿ ಕಟ್ ಆತಾವ್ರಿ, ಆದ್ರೆ ದೊಡ್ಡಮ್ಮ ಮಾಡಿದ ರೊಟ್ಟಿ ಕಟ್ ಆಗಂಗಿಲ್ಲ, ಅಷ್ಟು ಚಂದ ಮಾಡ್ತಾರೆ ರೀ ಅವ್ರು ರೊಟ್ಟಿ ಅಂತಾರೆ. ನೋಡಿರಿ ಉರಿ ಭೀ ಜಾಸ್ತಿ ಉರಿ ಹಚ್ಚಂಗಿಲ್ಲ ಅವ್ರು, ಕಡಿಮೆ ಉರಿ ಹಚ್ಚಿ ರೊಟ್ಟಿ ಮಾಡ್ತಾರೆ ರೀ. ಜಾಸ್ತಿ ಉರಿ ಹಚ್ಚಿದ್ರೆ ಏನದಾವ ರೀ, ಪಟಕ್ನೆ ರೊಟ್ಟಿ ಇಳ್ತಾವ, ಆದ್ರೆ ರೊಟ್ಟಿ ಚಂದ ಸುಡಂಗಿಲ್ಲ. ಆದ್ರೆ ಈ ರೀತಿ ಕಮ್ಮಿ ಉರಿ ಹಚ್ಚಿ ರೊಟ್ಟಿ ಮಾಡಿದ್ರೆ ರೊಟ್ಟಿ ಚಂದ ಸುಡ್ತಾವ ಅಂತೇಳಿ ಈ ರೀತಿ ನೋಡಿರಿ ಎಷ್ಟು ಸರ್ತಿ ರೊಟ್ಟಿನ ತಿರುವಾಕ್ತಾರಲ್ರಿ, ಹಾಗಾಗಿ ರೊಟ್ಟಿ ಮಸ್ತ್ನಾಗ ಆತಾವ್ರಿ ಅವ್ರ ಕೈ ಮೇಲಿನ ರೊಟ್ಟಿ. ನನಗೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ತತ್ತಿ ಪಲ್ಯ ಎಲ್ಲ ಮಾಡ್ಯಾರ್ರಿ. ನಾನೀಗ ಊಟ ಮಾಡೀನಿ ರೀ. ನಾನು ಫಸ್ಟಿಗೆ ದೊಡ್ಡಮ್ಮ ಫಸ್ಟ್ ಮಾಡಿರೋ ರೊಟ್ಟಿನ ನಾನು ಊಟ ಮಾಡಿ ವೀಡಿಯೋಸ್ ಮಾಡಕತ್ತೀನಿ ರೀ ನಾನು. ನೋಡಿರಿ ಅವ್ವ ಇಲ್ಲಿ ಯಾರ ನೋಡ್ರಿ ಕಾಣಿಸ್ತಾರೆ ನೋಡ್ರಿ ಇವಾಗ ಒಂದು ಸ್ವಲ್ಪ. ಅಕ್ಕ ತಂಗಿ ತಂಗಿ ಅದ್ರ ಕುಂತಾಳ, ಅಕ್ಕ ರೊಟ್ಟಿ ಮಾಡಕತ್ತಾಳ ಇವರು. ಮುಂಜಾನೆ ಆತ ಈಗ ದೊಡ್ಡಮ್ಮ ಏನು ಕೆಲಸಪ್ಪ ಅಂದ್ರೆ ನನಗೆ ಮೊದ್ಲು ನನಗೆ ನೀರು ಹಾಕ್ತಾರೆ ರೀ. ಎದ್ದ ತಕ್ಷಣ ನಸಿಕ್ನಾಗ ನಾಲ್ಕು ಗಂಟೆಗೆ ಹೇಳ್ತಾರೆ, ನಾಲ್ಕು ಗಂಟೆಗೆ ಎದ್ದು ನೀರಿಗೆ ಹಚ್ಚಿರ್ತಾರೆ. ನೀರಿಗೆ ಹಚ್ಬಿಟ್ಟು ನನಗೆ ನೀರು ಹಾಕ್ತಾರೆ. ನನಗೆ ಆರು ಗಂಟೆ ಅಷ್ಟೊತ್ತಿಗೆ ನನಗೆ ನೀರು ಹಾಕಿರ್ತಾರೆ ರೀ. ಮತ್ತು ನನ್ನ ಮಗಳಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಸ್ವಲ್ಪ ಲೇಟ್ ಮಾಡಿ ಹಾಕ್ತಾರೆ ರೀ, ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆ ತನಕನೂ ನೀರು ಹಾಕ್ತಾರೆ ರೀ. ಹಾಗಾಗಿ ಅವ್ರಿಗೆ ಭಾಳಷ್ಟು ಕೆಲಸ ರೀ ದೊಡ್ಡಮ್ಮಗೆ ಮನ್ಯಾಗ ಅಂತಂದ್ರೆ. ನನಗೂ ನೀರು ಹಾಕಬೇಕು, ಮಗಳಿಗೆ ನೋಡಬೇಕು, ಮತ್ತು ಮನೆ ಕೆಲಸ ರೀ. ಹಾಗಾಗಿ ಈಗ ನೋಡಿರಿ ಈಗ ಎಲ್ಲ ಕೆಲಸ ಮುಗಿಸ್ಕೊಂಡಾಗ ರೊಟ್ಟಿ ಮಾಡಕತ್ತಾರೆ. ಅವ್ವ ರೊಟ್ಟಿ ಮಾಡ್ತೀನಿ ಅಂದ್ರೆ ಬ್ಯಾಡ ಅಂತೇಳಿ ದೊಡ್ಡಮ್ಮನ ರೊಟ್ಟಿ ಮಾಡಕತ್ತಾರೆ ನೋಡ್ರಿ. ನೋಡಿದ್ರಲ್ರಿ ಫ್ರೆಂಡ್ಸ, ನಮ್ಮ ದೊಡ್ಡಮ್ಮ ರೊಟ್ಟಿ ಯಾವ ಯಾವ ರೀತಿ ಮಾಡ್ತಾರೆ ಅಂಥೇಳಿ. ರೊಟ್ಟಿ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರೆ ರೀ ಅವರು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯಿತು ದೊಡ್ಡಮ್ಮ ಮಾಡೋ ರೊಟ್ಟಿ ಹೆಂಗೆ ಅನ್ನಿಸ್ತಾವೆ ಅಂಥೇಳಿ ಕಮೆಂಟ್ ಕೂಡ ಮಾಡಿಡ್ರಿ. ಇವತ್ತು ದೊಡ್ಡಮ್ಮ ಮಾಡಿರೋ ರೊಟ್ಟಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತಾವೆ ಅಂತ ಅನ್ಕೊಂಡಿನಿ ರೀ ನಾನು. ಆದರೆ ದೊಡ್ಡಮ್ಮನ ಕೈಯಿಂದನೇ ಮಾತಾಡಿಸ್ಬೇಕಂತ ಅನ್ಕೊಂಡಿದ್ರಿ ನಾನು ರೊಟ್ಟಿ ಮಾಡ್ಬೇಕಾದ್ರೆ. ಆದ್ರೆ ಎದ್ರಿಗೆ ನಾನು ಇದ್ರನ ಚಂದಲ್ರಿ. ಈಗ ಮೊಬೈಲ್ದಾಗ ನಾನು ಟ್ರೈಫೋಡ್ನಾಗ ಮೊಬೈಲ್ ಹಾಕಿ ಬಂದುಬಿಟ್ಟು ಆಮೇಲೆ ದೊಡ್ಡಮ್ಮಗೊಬ್ರಿಗೆ ಮಾತಾಡಂದ್ರೆ ಅವ್ರಿಗೆ ಮಾತಾಡೋಕ್ಕೂ ಆಗಂಗಿಲ್ಲ, ಅವರು ಮಾತಾಡೋಕೆ ಒಂದು ಸ್ವಲ್ಪ ಭಯ ಪಟ್ಕೋತಾರೆ ಅಂಥೇಳಿ ನಾನು ಆ ದೊಡ್ಡಮ್ಮನಿಗೇನು ಮಾತಾಡ್ಲಕ್ಕೆ ಹೇಳಿಲ್ಲ ರೀ. ಹಾಗಾಗಿ ನಾನೇ ವಯಸ್ಸು ಅವ್ರು ಕೊಡಕತ್ತೀನಿ. ನೋಡಿರಿ ಎಷ್ಟು ಚಂದ ರೊಟ್ಟಿ ಕೈಲಿಂದ ಈ ರೀತಿ ಬಡಿದ್ರೆ ರೊಟ್ಟಿ ಭಾಳ ರುಚಿಯಾಗಿ ಬರ್ತಾವೆ ರೀ.
ನಾವು ಈಗ ಬೆಲ್ಲಣಿ ನಿಂತು ಮಾಡಿರ್ತೀವಿ, ಆದ್ರೆ ಆ ರೊಟ್ಟಿ ಒಳಗೆ ಜಿಗಿನೇ ಇರಂಗಿಲ್ಲ ರೀ. ನಮ್ಮ ಯಜಮಾನ್ರಂತೂ ನಾನು ಬೆಲ್ಲಣಿ ನಿಂತು ರೊಟ್ಟಿ ಮಾಡಂತಂದ್ರೆ ಬೈತಾರೆ ಅವ್ರು, ರೊಟ್ಟಿ ಜಿಗಿ ಇರಂಗಿಲ್ಲ ಇಲ್ಲ ಇದ್ರಲಿಂತ ಮಾಡಬೇಡ ಅಂತ ಹೇಳ್ರಿ. ಕೈಲಿಂತ ಮಾಡಿದ್ರನ ಇಷ್ಟಪಡ್ತಾರೆ ಅವ್ರು. ಕೈಲಿಂತ ಮಾಡಿದ ರೊಟ್ಟಿ ಮುರಿದ್ರ ಸಮೇತ ಮುರಿಯಂಗಿಲ್ಲ. ಇವು ರೊಟ್ಟಿ ಒಂದು ಸ್ವಲ್ಪನೂ ಜಿಗಿ ಇರಲ್ಲ, ಟೇಸ್ಟ್ ಬರಂಗಿಲ್ಲ ಅಂತ ಹೇಳ್ತಾರೆ ಅವ್ರು ಲಟ್ಣಿಗೆ ಬೆಲ್ಲಣಿಗಿಲಿಂತ ಮಾಡಿದ ರೊಟ್ಟಿಗೆ. ಈಗ ದೊಡ್ಡಮ್ಮ ರೊಟ್ಟಿ ಮಾಡ್ರಿ.
ಫ್ರೆಂಡ್ಸ್, ದೊಡ್ಡಮ್ಮ ರೊಟ್ಟಿ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ನೋಡಿದ್ರಲ್ರಿ, ರೊಟ್ಟಿ ಅಂತ ಮಸ್ತ್ ಮಾಡ್ತಾರೆ ರೀ. ಮತ್ತೀಗ ಟೈಟಲ್ ಮತ್ತು ಥಂಬ್ನೇಲ್ ನೋಡಿನೇ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ ರೀ ನಾನು ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀನಪ್ಪ ಅಂತ ಹೇಳಿ. ಏನಂತಾರೆ ರೀ, ನಮ್ಮ ಮಗಳ ತೊಟ್ಲು ಕಾರ್ಯಕ್ರಮ ಶುರು ಆಯ್ತು ರೀ ಈಗ. ಯಾಕಂತಂದ್ರೆ ಈಗ ಜಾಸ್ತಿ ಟೈಮ್ ಇಲ್ಲರಿ ನಮಗೆ ತೊಟ್ಲು ಕಾರ್ಯಕ್ರಮ ಮಾಡೋಕೆ. ಇಷ್ಟು ಬೇಗ ತೊಟ್ಲು ಹಾಕ್ತೀವಿ ಅಂತ ಅಂದ್ಕೊಂಡಿರ್ಲಿಲ್ಲ ರೀ. ಆದ್ರೆ ನನಗೆ ಎರಡು ಸರ್ತಿ ಆದರೂ ಕೂಡ ಅದೇ ರೀತಿಯೇ ಆಗ್ಯದ ರೀ. ಸಮ್ಮು ಸಮ್ಮು ಡಿಲಿವರಿ ಆಗಿರ್ಬೇಕಾದ್ರೂ ಹಾಗೆ ರೀ. ಅವನಿಗೂ ಕೂಡ ಅವನಿಗೆ ಆಗಸ್ಟ್ನಾಗ ಡಿಲಿವರಿ ಆಗೈತೆ ರೀ ನಮ್ಮದು. ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ ಇದು ಹಾಂ ಇಪ್ಪತ್ನಾಲ್ಕಕ್ಕೆ ಡಿಲಿವರಿ ಆಗೈತೆ ರೀ. ಆದ್ರೆ ಮುಂದೆ ಏನಂತಾರೆ ನಮ್ಮ ಕಡೆಗೆ ಹಳ್ಳಿ ಕಡೆ ಹೆಂಗಂತಂದ್ರೆ ರೀ, ಎಲ್ಲ ಹಬ್ಬ ಹುಣ್ಣಿಗಳು ಪಾಲಿಸ್ತಾರಲ್ಲ ರೀ. ಹಾಗಾಗಿ ಆಗಸ್ಟ್ ಇಪ್ಪತ್ನಾಲ್ಕು ಯಾವಾಗ ಬಂತಪ್ಪ ಅಂತಂದ್ರೆ ಸೊ ಸೋಮವಾರಗಳು ಇರ್ತಾವಲ್ಲ ರೀ, ಶ್ರಾವಣ ಸೋಮವಾರದಾಗ ಬಂದಿತ್ತು ರೀ. ಆ ವರ್ಷ ಶ್ರಾವಣ ಸೋಮವಾರದಾಗ ಆಗಸ್ಟ್ ತಿಂಗಳು ಬಂದಿತ್ತು. ಬಂದಾಗ ಮುಂದೆ ಗಣೇಶ ಗಣೇಶ ಕುಂದ್ರಿಸಿರ್ತಾರಲ್ಲ ರೀ, ಗಣೇಶ ಚೌತಿ. ಗಣೇಶ ಕುಂತಾಗ ಅಷ್ಟ ದಿನ ಚಲೋ ಇರ್ತಾವೆ, ಮತ್ತು ಅಲ್ಲಿಂದ ದಿನ ಸರಿಯಾಗಿರಂಗಿಲ್ಲ. ದಸರಿ ಹಬ್ಬ ಅದು ಇದು ಬರ್ತಿರ್ತಾವೆ. ದಸರಿ ಹಬ್ಬದಾಗ ನಮ್ಮ ಕಡೆ ಹೆಂಗಂತಂದ್ರೆ ರೀ, ದಸರಿ ಅಮಾವಾಸ್ಯೆ ಆಗತ್ತಕ ರೀ. ಹಬ್ಬದಾಗ ಅಂತಂದ್ರೆ ಎಲ್ಲ ಶುಭ ಕಾರ್ಯಕ್ರಮಗಳು ಮಾಡ್ತಾರೆ. ಆದ್ರೆ ಅಮಾವಾಸ್ಯೆ ಆಗೋ ತನಕ ಯಾವುದೇ ಕಾರ್ಯಕ್ರಮಗಳು ಮಾಡಂಗಿಲ್ಲ ರೀ. ದಸರಿ ಅಮಾವಾಸ್ಯೆ ಬರ್ತದಲ್ಲ ರೀ, ಅಮಾವಾಸ್ಯೆ ತನಕ. ಹಾಗಾಗಿ ಸಮೂಹ ತೊಟ್ಲ ಹಾಕ್ಬೇಕಂತ ಅಂದ್ಕೊಂಡ್ರೆ ಜಾ ನಮ್ಗೆ ಟೈಮ ಇದ್ದಿರಲಿಲ್ಲ ರೀ. ಹಾಗಾಗಿ ಗಣೇಶ ಇರೋಷ್ಟೊತ್ತಿಗೆ ತೊಟ್ಲು ಕಾರ್ಯಕ್ರಮ ಮುಗಿಸ್ಬೇಕಂತ ಹೇಳಿದರು. ಹನ್ನೆ ಸಮೂಹ ಹುಟ್ಟಿದ ಹನ್ನೆರಡನೇ ದಿವ್ಸಿಗೆ ಅವನಿಗೆ ತೊಟ್ಲು ಕಾರ್ಯಕ್ರಮ ಮಾಡಿದ್ದೇವೆ ರೀ ನಾವು ಆ ಸರ್ತಿನೂ. ಅದ್ರ ಸಲುವಾಗಿ ಮುಂದೆ ದಿನ ಸರಂಗಿರಂಗಿಲ್ಲ, ಈಗ ಮಾಡ್ರಿ ಅಂತ ಹೇಳಿದ್ರು ರೀ. ಅದು ಹೊತ್ತಿಗೆ ತೆಗ್ಸಿ ನೋಡಿದಾಗ ಹಾಗಾಗಿ ನಾವು ಅವಾಗೇನೆ ಹನ್ನೆರಡು ದಿವ್ಸಕ್ಕೆ ಸೋಮವಾರದಾಗ ಭೀ ತೊಟ್ಲ ಹಾಕಿದ್ದೇವೆ ರೀ. ಮತ್ತು ಈಗ ಏನಪ್ಪ ಅಂತಂದ್ರೆ ಸೇಮ್ ಅವ್ರ ಅಣ್ಣಗೆ ಯಾವ ರೀತಿ ಬಂದಿತ್ತು ಅದೇ ರೀತಿಯೇ ಬಂದದ ರೀ ಈಕಿಗೆ ಭೀ. ಈಗ ಅವನಿಗೆ ಹನ್ನೆರಡು ದಿವ್ಸಕ್ಕೆ ತೊಟ್ಲ ಹಾಕಕ್ಕೆ ಹೇಳಿದ್ರು ರೀ. ಮತ್ತು ಈಕಿಗೆ ಈಗ ಹನ್ನೆರಡು ದಿವ್ಸಕ್ಕೆ ತೊಟ್ಲು ಕಾರ್ಯಕ್ರಮ ಮುಗಿಸ್ಬೇಕಂತ ಹೇಳ್ಯಾರ ರೀ. ಹಾಗಾಗಿ ಹನ್ನೆರಡು ದಿವ್ಸಕ್ಕೆ ತೊಟ್ಲು ಕಾರ್ಯಕ್ರಮ ಮುಗಿಸ್ಬೇಕು ರೀ. ಹನ್ನೆರಡು ದಿವಸ ಯಾವಾಗ ಆಗತ್ತಪ್ಪ ಅಂತಂದ್ರೆ ರೀ, ಶುಕ್ರವಾರ ರೀ. ಶುಕ್ರವಾರ ದಿವಸ ತೊಟ್ಲು ಕಾರ್ಯಕ್ರಮ ಅದ ರೀ. ಹಾಗಾಗಿ ಈಗ ಕೆಲಸಗಳ ನಾಳೆಲಿಂದ ತಿರುಗಿ ಮನ್ಯಾಗ ಭಾಳಷ್ಟು ಕೆಲಸ ರೀ ಪ್ರತಿಭಾಗ ದೊಡ್ಡಮ್ಮಗ. ಯಾಕಂತಂದ್ರೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ನಾನು ಮನೆಗೆ ಕಲರ್ ಮಾಡಿಸ್ಬೇಕಂತ ಅನ್ಕೊಂಡಿದ್ರಿ, ಆದ್ರೆ ಯಜಮಾನ್ರಿಗೆ ಬಿತ್ತ ಹೋ ಕೆಲಸ ನಡ್ದವ್ರಿ ಭಾಳ ಜೋರಾಗಿ. ಈಗ ಹೊಲಗಳೆಲ್ಲ ಬಿತ್ತವದಾವಿನ. ಇಷ್ಟು ದಿವಸ ಬೇರೆ ಹೊಲಗಳ ಬಿತ್ತಲಾಕ ಹೋಗಿದ್ರು ರೀ. ಈಗ ಸದ್ಯಕ್ಕೆ ಮತ್ತು ನಾವು ಬೇರೆ ಹೊಲ ನಾವೆಲ್ಲ ಪಾಲಿಗೆ ಮಾಡಿದೇವಲ್ಲ ರೀ, ಈಗ ಅವೆಲ್ಲ ಹೊಲಗಳ್ನು ಬಿತ್ತವ. ಹಾಗಾಗಿ ಭಾಳಷ್ಟು ಕೆಲಸ ಅದ ರೀ ಯಜಮಾನ್ರಿಗೆ. ಅದ್ರ ಸಲ್ಯಾಕ ಅವರು ಈಗ ಸದ್ಯ ಕಲರ್ ಮಾಡೋದು ಬೇಡ, ನೀರು ಹೊಡೆದು ಬಿಡಮು, ಕಲರ್ ಮತ್ತು ದಸರಿ ಹಬ್ಬಕ್ಕೆ ಮಾಡಮ್ ಅಂತಂದಾರ್ರಿ. ಅಂದ್ರೆ ದಸರಾ ಹಬ್ಬಕ್ಕೆ ದೀಪ ಹಾಕ್ತಾರಲ್ರಿ ಅವರ, ಹಾಗಾಗಿ ಅವಾಗ ಕಲರ್ ಮಾಡಿದ್ರೈತೆ ಅಂತ ಅಂದ್ಕೊಂಡು ಈಗ ಸದ್ಯಕ್ಕೆ ಏನದಲ್ರಿ, ಬರೀ ಇದು ಮನೆಯೆಲ್ಲ ನೀರು ಹೊಡೆದು ಕ್ಲೀನ್ ಮಾಡಿಬಿಡ್ತಾರೆ ರೀ. ಅಂದ್ರೆ ಪೆಟ್ರೋಲ್ ಮಿಷಿನ್ ಇರುತ್ತಲ್ರಿ, ನಾವು ಹೊಲಕ್ಕೆ ಎಣ್ಣೆ ಹೊಡೆಯೋದು, ಅದ್ರಲಿಂತ ನೀರು ಹೊಡೆದಕ್ಕೆ ಕ್ಲೀನ್ ಮಾಡ್ತಾರೆ ರೀ. ಬಾಂಡೆ ತೊಳೆಯೋದು ಮತ್ತು ಎಲ್ಲ ಸಾಮಾನು ಕಿತ್ತೋದು, ಎಲ್ಲ ಸಾಮಾನು ತೊಳೆಯೋದು ಬಳಿಯೋದು ಭಾಳಷ್ಟು ಕೆಲ್ಸ ರೀ. ಅದಕ್ಕೆ ಒಬ್ರು ದೊಡ್ಡಮ್ಮ ಹೋಗ್ಯಾರ್ರಿ, ಈಗ ಒಬ್ಬರೇ ದೊಡ್ಡಮ್ಮಾರ ಮತ್ತು ನಾವು ಪ್ರತಿಭಾ ರೀ. ಇವರಿಬ್ಬರ ನೋಡ್ಕೋಬೇಕ್ರಿ ಈಗ ಎಲ್ಲ ಕೆಲಸನೂ. ಅವ್ರಿಗಂತೂ ಭಾಳಷ್ಟು ಕೆಲಸ, ನನ್ಗೆ ಆರಾಮ್ ಮಾಡೋದು ಕೆಲಸ ರೀ, ರೆಸ್ಟ್ ಮಾಡೋದು ಅಷ್ಟೇ ನನ್ನ ಕೆಲಸ. ಈಗ ಸದ್ಯಕ್ಕೆ ಮಗಳಿಗೆ ನೀರು ಹಾಕ್ಯಾಳ್ರಿ ದೊಡ್ಡಮ್ಮ, ಮನ್ಕೊಂಡಾಳ್ರಿ ಆಕಿನೂ. ನೀರು ಹಾಕಿಬಿಟ್ರೆ ಅಂತಂದ್ರೆ ಒಂದು ಎರಡು ಮೂರು ಗಂಟೆ ತನಕ ಏಳಂಗಿಲ್ಲ ರೀ, ಮನ್ಕೊಂಡ್ಬಿಡ್ತಾಳೆ ನೀರು ಹಾಕಿದ್ರೆ. ಈಗ ನೀರು ಹಾಕ್ಯಾರಿ ದೊಡ್ಡಮ್ಮ, ಮಕ್ಕೊಂಡಾಳ್ರಿ ಆಕಿ. ಅದಕ್ಕೆ ನಾನು ಒಂದು ಸ್ವಲ್ಪ ಆಕಿ ಮಕ್ಕೊಂಡಾಳ ವಿಡಿಯೋಸ್ ಮಾಡ್ಕೊಂಡ್ರೆ ಆಯ್ತಂತ ವಿಡಿಯೋಸ್ ಮಾಡಕತ್ತೀನಿ ರೀ. ನೋಡ್ರಿ, ಗೊತ್ತೈತಲ್ರಿ ಫ್ರೆಂಡ್ಸ್, ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ನನ್ನ ಮಗಳದ ತೊಟ್ಲು ಕಾರ್ಯಕ್ರಮ ಫಿಕ್ಸ್ ಆಯ್ತು ರೀ. ಶುಕ್ರವಾರ ದಿವ್ಸಕ್ಕೆ ಹನ್ನೆರಡು ದಿವಸ ಆತದ ರೀ. ಶುಕ್ರವಾರ ತೊಟ್ಲು ಕಾರ್ಯಕ್ರಮ ಅದ ರೀ. ಅವತ್ತಿನ ವಿಡಿಯೋ ಅಂತೂ ಮಸ್ತ್ನಾಗ ಬರ್ತೀರಿ, ಯಾರು ಕೂಡ ಸ್ಕಿಪ್ ಮಾಡ್ಲಾರ್ದ ನೋಡ್ತೀರಂತ ಅನ್ಕೊಂಡು. ಇವತ್ತು ಮಂಗಳವಾರ ರೀ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಇನ್ನು ಮೂರೇ ಮೂರು ದಿವಸ ಉಳ್ದಿರೋದು ರೀ. ಅಲ್ಲಿ ತನಕ ಏನೇನು ಮಾಡ್ತೀವೋ ಗೊತ್ತಿಲ್ಲ ರೀ, ನೋಡ್ಬೇಕು ರೀ.